ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಸಮಯ ಬಂದಿದೆ, ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡಿ ಎಂದ ಖಾದರ್ ಸುಬಾನ್ ಖಾನ್ ಹೇಳಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎತ್ತಿನ ಹೊಳೆ ನೀರು ತರುವುದಾಗಿ ಹಾಗೂ ಜನಗಳಿಗೆ ಮೂಲ ಸೌಕರ್ಯಗಳನ್ನು ಒದಗಿಸುವುದಾಗಿ ಹೇಳುತ್ತಾ ಇದ್ದಾರೆ ಹೊರತು ಅವರಿಂದ ಏನೂ ಕೆಲಸ ಆಗಿಲ್ಲ. ಅದಕ್ಕಾಗಿ ಅಂತವರಿಗೆ ಮತ್ತೆ ಅವಕಾಶ ಕೊಡಬೇಡಿ, ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡುವ ಸಮಯ ಬಂದಿದೆ, ಅವರಿಗೆ ಅವಕಾಶ ನೀಡುವಂತೆ ಸಮಾಜವಾದಿ ಜನತಾ ಪಕ್ಷದ ಅಭ್ಯರ್ಥಿ ಖಾದರ್ ಸುಬಾನ್ ಖಾನ್ ಕೋರಿದರು. ವರದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳಿಂದ ದೇಶದ ಅಭಿವೃದ್ಧಿಯಾಗಿಲ್ಲ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತಗೊಂಡಿದೆ. ಇಲ್ಲಿನ ಜನತೆ ಕಾಂಗ್ರೆಸ್ ಹಾಗೂ ಬೇರೆ ಪಕ್ಷದ ಅಭ್ಯರ್ಥಿಗಳಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಎಂದು ಹೇಳಿದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಲೋಕಸಭಾ ಕ್ಷೇತ್ರಕ್ಕೆ ನಾಮಪತ್ರವನ್ನು ಸಲ್ಲಿಸಿರ್ತಕ್ಕಂಥ ಸಮಾಜವಾದಿ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ಈಗ ಈಗ ಎಲ್ಲ ಪಕ್ಷದವರು ಎಲ್ಲರೂ ಹೇಳೋದು ಏನಂದರೆ, ನಾನು ಎತ್ತಿನ ಹೊಳೆ ನೀರು ತರ್ತೀನಿ, ನಾನು ಜನಗಳಿಗೆ ಮೂಲ ಸೌಕರ್ಯವನ್ನು ಒದಗಿಸ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಹೇಳ್ತಾನೆ ಇದ್ದಾರೆ. ಆದರೆ ನಮ್ಮ ರೈತರು ಒಂದು ಅವಕಾಶ ಮಾಡಿಕೊಡ್ಬೇಕು ಹೊಸಬರಿಗೆ. ಅದು ಯಾವ ಥರ ಹೊಸಬರಿಗೆ ಅವರು ಅವಕಾಶ ಮಾಡಿಕೊಡ್ಬೇಕಂದ್ರೆ, ಒಬ್ಬ ರೈತ ತನ್ನ ಬೆಳೆಯನ್ನು ತಮ್ಮ ಭೂಮಿಯಲ್ಲಿ ಬೆಳೆ ಇಕ್ತಾನೆ. ಆ ಬೆಳೆ ಸರಿಯಾಗಿ ಬರಲಿಲ್ಲ ಅಂತನೋ ಇಲ್ಲ ಕಮ್ಮಿ ಬೆಳೆ ಬಂತ ಬಂದು ಅಂತನೋ ಆ ಬೆಳೆಯನ್ನು ಕಿತ್ಕೊಂಡು ಮತ್ತೆ ಬೇರೆ ಬೆಳೆಯನ್ನು ಇಕ್ತಾರೆ ಸ್ವಲ್ಪ ಲಾಭ ಪಡೆಯೋಕ್ಕೆ. ಅದೇ ಥರನೇ ಈಗಲೂ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮತದಾರರು ಏನಿದ್ದಾರೆ ಅವರಲ್ಲಿ ಒಂದು ಮನವಿ ಮಾಡ್ಕೊತೀನಿ. ಈಗ ಈ ರೈತರು ಯಾವ ಥರ ಬೆಳೆಯನ್ನು ಬದಲಾಯಿಸ್ತಾರೆ ಆ ಥರ ಕ್ಷೇತ್ರದಲ್ಲಿ ಒಬ್ಬ ಲೋಕಸಭಾ ಅಭ್ಯರ್ಥಿಗೆ ಆಗಲಿ ಬದಲಾವಣೆ ಮಾಡಿದರೆ ಸ್ವಲ್ಪ ನಾವು ನಮ್ಮ ಲೋಕಸಭಾವನ್ನು ಅಭಿವೃದ್ಧಿ ಕಾಣ್ಬೋದು. ಇಲ್ಲ ಅಂದರೆ ಈಗ ಅದೇ ನಮ್ಮ ಹೆಣ್ಣುಮಕ್ಕಳು ಮನೆಗೆ ನೀರು ತಗೊಂಡು ಹೋಗ್ತಾರೆ. ಆ ನಮ್ಮ ಹೆಣ್ಣು ಮಕ್ಕಳು ನೀರು ತಗೊಂಡು ಹೋದಾಗ ಮನೆಯಲ್ಲಿರ್ತಕ್ಕಂಥ ಕೊಡವೆ ಇದು ಗಡಿಗೆಯನ್ನು ತೊಳೆದು ಆಚೆ ಕಡೆಗೆ ಬಿಸಾಕ್ತಾರೆ. ಆ ಥರ ಐದು ವರ್ಷಕ್ಕೊಮ್ಮೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ಲೋಕಸಭೆಯಲ್ಲಿ ನಿಂತಕ್ಕಂಥ ಅಭ್ಯರ್ಥಿಗೆ ತೊಳೆದು ಹಾಕಬೇಕು. ಹೊಸ ನೀರನ್ನು ಹಾಕ್ಕೊಂಡು ಹೆಂಗೆ ಕುಡಿತಾರೆ ಆ ಥರ ಹೊಸ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಕ್ಷೇತ್ರದ ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಕಾಣಬೇಕು ಕಾಣಬೇಕು. ಆ ಥರ ಈ ವರ್ಷ ಏನು ಎತ್ತಿನ ಹೊಳೆ ನೀರು ಹರಿಸ್ತೀನಿ ಹರಿಸ್ತೀನಿ ಚಾನಲ್ಗಳಾಗವೆ ಎಲ್ಲ ಮಾಡಿಬಿಟ್ಟಿದ್ದೀನಿ ಅಂತ ಏನು ಕೊಚ್ಕೊಳ್ತಾ ಇದ್ದಾರೆ ಇವತ್ತು, ಅದನ್ನೆಲ್ಲನೂ ಈ ಕ್ಷೇತ್ರದ ಮತದಾರರ ದಯವಿಟ್ಟು ಈ ಹಳೆ ನೀರನ್ನು ತೊಳೆದು ಹಾಕಿ, ಹಳೆ ಫಸಲನ್ನು ತೆಗೆದಾಕಿ ಹೊಸ ಫಸಲು ಹೊಸ ನೀರು ಇದ್ದಂಗೆ ಈ ಕ್ಷೇತ್ರಕ್ಕೆ ಹೊಸಬರನ್ನ ಒಬ್ಬರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ಅಭ್ಯರ್ಥಿಯಾಗಿಯೂ ಸಹ ಮತದಾರರಲ್ಲಿ ಮನವಿ ಮಾಡ್ಕೊತೀನಿ, ಕೇಳ್ಕೊತೀನಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.